ನಮಸ್ಕಾರ ಸ್ನೇಹಿತರೆ, ನಾನು ಹಳ್ಳಿ ವೆಂಕಟೇಶ್. ಇವತ್ತು ಡಾಕ್ಟರ್ ಸಿದ್ದಲಿಂಗಯ್ಯನವರ ಪುಣ್ಯಸ್ಮರಣೆಯ ದಿನ. ಕನ್ನಡ ಸಾಹಿತ್ಯದಲ್ಲಿ ನಾಲ್ಕು ಪಂಥಗಳು ಬರ್ತವೆ. ಅದರಲ್ಲಿ ಬಹಳ ಮುಖ್ಯವಾಗಿ ನವೋದಯ, ಪ್ರಗತಿಶೀಲ, ನವ್ಯ ಮತ್ತು ದಲಿತ ಬಂಡಾಯ ಅಂತ. ನಾವು ನವೋದಯ ಅಂತಿದ್ದಂಗೆ ಕುವೆಂಪು ಅವರ, ಕಾರಂತರ ಮತ್ತು ಬೇಂದ್ರೆಯವರ ಹೆಸರನ್ನು ತಟ್ಟನೆ ಹೇಳ್ತೇವೆ. ಅದೇ ರೀತಿ ಪ್ರಗತಿಶೀಲ ಅಂದರೆ ಅನಕೃ, ತರಾಸು ಅಂತೆಲ್ಲ ಹೇಳ್ತೀವಿ. ಹಾಗೆ ನವ್ಯಕ್ಕೆ ಬಂದಾಗ ಅನಂತಮೂರ್ತಿ, ಬಿ.ಸಿ. ರಾಮಚಂದ್ರ ಶರ್ಮಾ, ತೇಜಸ್ವಿ, ಲಂಕೇಶ್ ಇವರ ಹೆಸರುಗಳನ್ನು ಹೇಳ್ತೀವಿ. ಆದರೆ ದಲಿತ ಬಂಡಾಯಕ್ಕೆ ಬಂದಾಗ ನಾವು ಫಸ್ಟು ತಗೊಳ್ಳುವಂಥ ಹೆಸರೇ ಅದು ಡಾಕ್ಟರ್ ಸಿದ್ದಲಿಂಗಯ್ಯನವರ ಹೆಸರು. ಕನ್ನಡ ಸಾಹಿತ್ಯಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥ ವ್ಯಕ್ತಿ, ವ್ಯಕ್ತಿತ್ವ. ಅವರು ಬರೆದಂಥ ಬರಹಗಳಲ್ಲಿ ಬಹಳ ದೊಡ್ಡ ಕಿಚ್ಚಿತ್ತು. ಆ ಕಿಚ್ಚನ್ನು ಅಕ್ಷರಗಳಲ್ಲಿ ಹಿಡಿದಿಟ್ಟಿದ್ರು. ಅದನ್ನು ಅವತ್ತಿನ ಕಾಲಕ್ಕೆ ಬಹಳ ಸದೃಢವಾಗಿ ದುಡಿಸಿಕೊಂಡಿದ್ದಂಥ ಕವಿ ಸಿದ್ದಲಿಂಗಯ್ಯನವರು ಒಲೆಮಾದಿಗರ ಹಾಡು ಅನ್ನುವ ಕವನ ಸಂಕಲನವನ್ನು ಬರೆದಾಗ ಆ ಕವನ ಸಂಕಲನವೇ ಒಂದು ಕ್ರಾಂತಿಯನ್ನು ಮಾಡಿತ್ತು. ಇವತ್ತಿಗೂ ಕೂಡ ಅದರಲ್ಲಿ ಬರುವಂಥ ಹಿಕ್ರಲ್ಲ ಒದಿರಲ್ಲ, ನನ್ನ ಮಕ್ಳಿಗೆ ಚರ್ಮ ಹೆಬ್ರಲ್ಲ ಅನ್ನುವಂಥದ್ದಾಗಿರ್ಬೋದು, ನನ್ನ ಜನಗಳು ಸೈಜುಗಲ್ಲ ಹೊತ್ತೋರು ಅನ್ನುವಂಥದ್ದು, ಇವೆಲ್ಲ ಪದ್ಯಗಳು ಇವತ್ತಿಗೂ ಜೀವಂತವಾಗಿಯೇ ಉಳ್ಕೊಂಡಿರುವಂಥದ್ದು. ಮತ್ತು ಆ ಬೆಟ್ಟದಲ್ಲಿ ಬೆಳದಿಂಗಳಲ್ಲಿ ಸುಳಿದಾಡ ಬೇಡ ಗೆಳತಿ ಎನ್ನುವ ಪ್ರೇಮ ಗೀತೆಯಾಗಿರಬಹುದು. ಇವೆಲ್ಲವೂ ಸಿದ್ದಲಿಂಗಯ್ಯನವರ ಬರಹದ ಶಕ್ತಿಯನ್ನು ಹೆಚ್ಚಿಸಿದಂಥದ್ದು. ಕನ್ನಡ ಸಾಹಿತ್ಯದಲ್ಲಿ ಹೋರಾಟ ಅಂತ ಬಂದಾಗ ಸಿದ್ದಲಿಂಗಯ್ಯನವರು ನೆನಪಾಗ್ತಾರೆ. ಮತ್ತು ಕನ್ನಡ ಸಾಹಿತ್ಯದಲ್ಲಿ ಶೋಷಿತರ ಬಗ್ಗೆ ಬಹಳ ದೊಡ್ಡ ಧ್ವನಿಯಾಗಿ ನಿಂತವರು ಯಾರು ಅಂತಂದರೆ ಅದು ಸಿದ್ದಲಿಂಗಯ್ಯ ಅನ್ನೋದು ನಮಗೆ ಗೊತ್ತು. ಹಾಗಾಗಿ 70ರ ದಶಕದಲ್ಲಿ ಬಹಳ ಖಾರವಾಗಿ ಮತ್ತು ಶೋಷಿತರ ಪರವಾಗಿ, ಶೋಷಣೆ ಮಾಡುವಂಥವರ ವಿರುದ್ಧವಾಗಿ ಅಕ್ಷರ ರೂಪದಲ್ಲಿ ಪ್ರತಿಭಟಿಸೋದಿದೆಯಲ್ಲ, ಅದು ಸಿದ್ದಲಿಂಗಯ್ಯನಿಗೆ ಮಾತ್ರ ಸಾಧ್ಯ ಅಂತ ನನಗೆ ಅನಿಸುತ್ತೆ. ಕಾರಣ, ನಾವು ನೇರವಾಗಿ ಪ್ರತಿಭಟನೆಗಿಳಿಯೋದು ಬೇರೆ, ಆದರೆ ಅಕ್ಷರದ ಮೂಲಕ, ಒಂದು ಕಾವ್ಯದ ಮೂಲಕ ಪ್ರತಿಭಟಿಸೋದಿದೆಯಲ್ಲ, ಅದು ಬಹಳ ಸೂಕ್ತ ಅಂತ ನನಗನ್ಸುತ್ತೆ. ಮತ್ತು ಸಿದ್ದಲಿಂಗಯ್ಯನವರನ್ನು ಇವತ್ತಿಗೂ ಕೂಡ ನಾವು ಹೊಸದಾಗಿ ಓದ್ಕೊಳ್ಳುವಂಥ ಅವಶ್ಯಕತೆ ಇದೆ. ಅವರ ಆತ್ಮಕತೆ ಊರು ಕೇರಿ ಇವತ್ತಿಗೂ ಜನರ ಮನಸ್ಸಲ್ಲಿ ಉಳಿದಿರುವಂಥದ್ದು. ಇವತ್ತಿನ ಯುವ ತಲೆಮಾರಿಗೆ ಸಿದ್ದಲಿಂಗಯ್ಯನವರ ಸಾಹಿತ್ಯವನ್ನು ತಲುಪಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು. ಕೇವಲ ಪಠ್ಯದಲ್ಲೋ ಅಥವಾ ಸಾಹಿತ್ಯ ಅಧ್ಯಯನದಲ್ಲೋ ಅಥವಾ ಸಾಹಿತ್ಯ ಪ್ರಬಂಧದ ಬರೀಲಿಕ್ಕೋ ನಾವು ಸಿದ್ದಲಿಂಗಯ್ಯನವರನ್ನು ಬಳಸ್ಕೋಬಾರ್ದು. ಸಿದ್ದಲಿಂಗಯ್ಯನವರ ಸಾಹಿತ್ಯವನ್ನೇ ನಾವು ಹೊಸದಾಗಿ ಓದಿಕೊಳ್ಳುವ ಮತ್ತು ಹೊಸದಾಗಿ ಪರಾಮರ್ಶೆಗೆ ಒಳಪಡಿಸುವಂಥ ಸದಾವಕಾಶ ಈಗ ಇದೆ ಅಂತ ನನಗನ್ಸುತ್ತೆ. ಕನ್ನಡ ಸಾಹಿತ್ಯದಲ್ಲಿ ಸಿದ್ಧಲಿಂಗಯ್ಯನವರ ಹೆಸರು ಒಂದು ಜೀವಂತ ನದಿ ಇದ್ದ ಹಾಗೆ, ಅದು ಯಾವತ್ತೂ ಬತ್ತಿ ಹೋಗಲ್ಲ. ಮತ್ತು ಅವರ ಸಾಹಿತ್ಯನೂ ಅಷ್ಟೇ. ಯಾಕೆ ಅಂದರೆ ಶೋಷಣೆ ಅನ್ನುವಂಥದ್ದು 70ರ ದಶಕದಲ್ಲಿ ಏನಿತ್ತೋ ಇವತ್ತಿಗೂ ಅದಕ್ಕಿಂತ ಹೆಚ್ಚಿನ ಶೋಷಣೆಯೇ ಇದೆ. ಆದರೆ ಶೋಷಣೆಯ ರೂಪ ಬದಲಾಗಿದೆ. ಮತ್ತು ಶೋಷಣೆ ಮಾಡುವವನು ಇವತ್ತಿಗೂ ಇದ್ದಾನೆ. ಹಾಗಾಗಿ ಸಿದ್ಧಲಿಂಗಯ್ಯನವರ ಕಾವ್ಯವಾಗಲಿ, ಸಿದ್ಧಲಿಂಗಯ್ಯನವರ ಏಕಲವ್ಯ ನಾಟಕವನ್ನಾಗಲಿ, ಪಂಚಮ ನೆಲಸಮ ನಾಟಕಗಳನ್ನಾಗಲಿ, ಮತ್ತು ಅವರ ಉರಿಯ ಕಂಡಾಯ ಕೃತಿಯನ್ನಾಗಲಿ, ಗ್ರಾಮದೇವತೆ ಅನ್ನೋವರ ಸಂಶೋಧನಾ ಪ್ರಬಂಧವನ್ನಾಗಲಿ ನಾವು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಅದೆಲ್ಲಕ್ಕಿಂತ ಹೆಚ್ಚಾಗಿ ಸಿದ್ಧಲಿಂಗಯ್ಯನವರ ಹಾಸ್ಯ ಪ್ರವೃತ್ತಿಯನ್ನು ಕನ್ನಡ ಸಾಹಿತ್ಯ ಲೋಕ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರ ಸಾಹಿತ್ಯವನ್ನು ನಾವು ಮತ್ತಷ್ಟು ಮತ್ತಷ್ಟು ಓದಿಕೊಂಡು ಮತ್ತಷ್ಟು ಅದನ್ನು ಹೊಸ ಓದಿಗೆ ಮತ್ತು ಹೊಸ ಪರಾಮರ್ಶೆಗೆ ಒಳಪಡಿಸುವಂಥ ಅವಶ್ಯಕತೆ ಇದೆ ಅಂತ ಹೇಳ್ತಾ ಅವರ ಆತ್ಮಕ್ಕೆ ನಾವು ಶಾಂತಿಯನ್ನು ಕೋರೋಣ. ನಮಸ್ಕಾರ.